ಡಮ್ಮಿಯಲ್ಲಿ ಆದಮೇಲೆ ಸೇಮ್ ಕಾನ್ಸೆಪ್ಟಲ್ಲಿ ಏನು ಗೆಟಪ್ ಬರುತ್ತೆ, ಏನು ಲುಕಿಂಗ್ ಇರುತ್ತೆ, ನಾನು ಸೇಮ್ ಡಮ್ಮಿಯಲ್ಲಿ ಏನು ವೇರ್ ಮಾಡಿಸಿದ್ದೀನಿ ಅದೇ ಕಲರ್ ಚಾರ್ಟ್. ಎಷ್ಟು ಯುನಿಕ್ ಕಲರ್ ಚಾರ್ಟ್ ಇದಾವೆ, ಎಷ್ಟು ಪ್ಯಾಟರ್ನ್ ಇದಾವೆ, ಎಷ್ಟು ಡಿಸೈನ್ಸ್ಗಳು ಇದಾವೆ, ಅದು ಎಲ್ಲ ಪ್ಯಾಟರ್ನ್ಸ್ ಮತ್ತು ಅದು ಎಲ್ಲ ಡಿಸೈನ್ಸ್ಗಳು ಆ ಥರ ಡಿಸೈನ್ ಕಲರ್ ಚಾರ್ಟ್ ನಿಮಗೆ light, dark, dusty colour ಚಾರ್ಟಲ್ಲಿ ನಾನು ಪ್ಯಾಟರ್ನ್ ರೆಡಿ ಮಾಡಿದ್ದೀನಿ. ಕಾನ್ಸೆಪ್ಟ್ ನೀವು ನೋಡ್ಬೋದು, ಯುನಿಕ್ ಡಿಸೈನ್ ಜೊತೆಗೆ ಯುನಿಕ್ ಕಾನ್ಸೆಪ್ಟ್. ಇವತ್ತು ನಾನು ಬರೀ ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth, Ajit Zone Private Limited. Ajit Zone Private Limited ಆಗಿದೆ ನಮ್ಮ ಕಂಪ್ನಿ. ಪ್ರೈವೇಟ್ ಲಿಮಿಟೆಡ್ ಆದಮೇಲೆ ಇನ್ನೂ ಒಂದು ಗೋಲ್ಡನ್ ಆಪ್ಷನ್ ಸಿಗ್ತಾ ಇದ್ದಾವೆ. 2025 ನಾನು ಬರೀ 50 ಫ್ರೆಂಚೈಸಿ ಕೊಡ್ತಾ ಇದ್ದೀನಿ. 50 ಫ್ರೆಂಚೈಸಿ ಬರ್ತಾ ಇದ್ದಾವೆ. ಫ್ರೆಂಚೈಸಿ ಮಾಡೆಲ್ 3 ಸ್ಟಾರ್ಟ್ ಮಾಡಿದ್ದೀನಿ. 3 ಮಾಡೆಲ್ ಇರೋದು. ಯಾರಿಗೆ ಫ್ರೆಂಚೈಸಿ ಬೇಸ್ ಕಾಂಟ್ಯಾಕ್ಟ್ ಮಾಡಬೇಕಾಗಿದೆ, ಸ್ಕ್ರೀನಲ್ಲಿ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಇವತ್ತು ಫ್ರೆಂಚೈಸಿ ಏನು ಮೇನ್ ಇಂಪಾರ್ಟೆಂಟ್ ಇರೋದು, ನಾನು ರೆಗ್ಯುಲರ್ ವೀಡಿಯೋಲ್ಲಿ ಹೇಳ್ತಾ ಇದ್ದೀನಿ. ಫ್ರೆಂಚೈಸಿ ಬೇಸ್ ಯಾರಿಗೆ ಅಜಿತ್ ಝೋನ್ದು ಸೆಕೆಂಡ್ ಓಪನಿಂಗ್ ಶಾಪ್ ಮಾಡಬೇಕಾಗಿದೆ, ಅಜಿತ್ ಝೋನ್ದು ಸಪೋರ್ಟ್ ಏನಿರುತ್ತೆ, ಅಜಿತ್ ಝೋನ್ದು ಹೆಂಗ್ ಫ್ಯಾಕ್ಟ್ರಿ ಇದಾವೆ, ಏನು ಆಫೀಸ್ ಇದಾವೆ, ಅದೇ ಸೆಟಪ್ ನಿಮಗೆ ನಿಮ್ಮ ಊರಲ್ಲಿ, ನಿಮ್ಮ ಹಳ್ಳಿಯಲ್ಲಿ, ನಿಮ್ಮ ಸಿಟಿಯಲ್ಲಿ, ನಿಮ್ಮ ಯಾವುದು ಏರಿಯಲ್ಲಿ ಬೇಕಾಗಿದೆ, ನೀವು ಫ್ರೆಂಚೈಸಿ ಬೇಸ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಇವತ್ತು ರಂಜಾನ್ ಸ್ಪೆಷಲ್ ಆರ್ಟಿಕಲ್ಗಳು ಅಲ್ಲಿ ಮತ್ತು ಏನು ಸೇಮ್ ಆರ್ಟಿಕಲ್ಗಳು ನಾನು ಡಮ್ಮಿಯಲ್ಲಿ ಏನು ವೇರ್ ಮಾಡಿಸಿದ್ದೀನಿ ಆ ಥರ ಡಿಸೈನರ್ ಮತ್ತು ಬುಟೀಕ್ ಕಲೆಕ್ಷನ್ ಐಟಮ್ಗಳು ನಾನು ಪೀಸಸ್ ವೈಸ್ ತೋರಿಸ್ತೀನಿ. ಬಟ್ ಇವತ್ತು ನಿಮಗೆ ಐಡಿಯಾ ಆಗತ್ತೆ, ಡಮ್ಮಿಯಲ್ಲಿ ನಾನು ಹಾಕೋರು ಮತ್ತು ನಾನು ಸ್ಯಾಂಪ್ಲಿಂಗಲ್ಲಿ ತೋರಿಸೋರು ಪೀಸಲ್ಲಿ ಎಷ್ಟು ವ್ಯತ್ಯಾಸ ಇರುತ್ತೆ. ಇವತ್ತು ನಾನು ನ್ಯೂ ಕಾನ್ಸೆಪ್ಟಲ್ಲಿ ವಿಡಿಯೋ ತೊಗೊಂಡು ಬಂದಿದ್ದೀನಿ. ಸೇಮ್ ಪ್ರಾಡಕ್ಟ್, ಸೇಮ್ ಕಾನ್ಸೆಪ್ಟ್ ಮತ್ತು ಎಷ್ಟು ಡಮ್ಮಿ ಹಾಕಿದ್ದೀನಿ ಅದರದ್ದೇನೆ ನಾನು ಮಾಡೆಲ್ ತೋರಿಸ್ತಾ ಇದ್ದೀನಿ. ಅದು ಎಲ್ಲ ಯುನೀಕ್ ಕಲೆಕ್ಷನ್ ಅಲ್ಲಿ ಬುಟೀಕ್ ಟೇಸ್ಟ್ ಅಲ್ಲಿ ಹೋಗ್ತಾ ಇದೆ. ಅದು ಎಲ್ಲ ಪ್ಯಾಟರ್ನ್ಸ್ ರಂಜಾನ್ ಈದಲ್ಲಿ ಸ್ಪೆಷಲ್ ಕಾನ್ಸೆಪ್ಟ್ ಇದಾವೆ. ಯಾಕೆ ಆಲ್ ಓವರ್ ಜರ್ಕನ್ ಮತ್ತೆ ಡಿಸೈನರ್ ಪೀಸಸ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀನಿ ಅಂದ್ರೆ ನೀವು ಪ್ಯಾಟರ್ನ್ ನೋಡ್ಬೋದು, ಯುನೀಕ್ ಇಂದ ಯುನೀಕ್ ಕಾನ್ಸೆಪ್ಟ್ ನೋಡಿ. ಇವಾಗ ಬಾಟಮ್ ಇದಾವೆ ಆಲ್ ಓವರ್ ಜಾರ್ಜೆಟ್ ಅಲ್ಲಿ ಮತ್ತೆ ಜರ್ಕನ್ ವರ್ಕ್ ಅಲ್ಲಿ ಪ್ಯಾಟರ್ನ್ ನೀವು ನೋಡ್ತಾ ಇದ್ದೀರಾ. ಫುಲ್ ದುಪಟ್ಟ ವರ್ಕ್, ಅದರಲ್ಲಿ ಮಲ್ಟಿ ಥ್ರೆಡ್ ವರ್ಕ್, ಜರಿ ಕಾನ್ಸೆಪ್ಟ್ ಇದಾವೆ, ಒರಿಜಿನಲ್ ಮಿರರ್ ವರ್ಕ್ ಮತ್ತೆ ಜರ್ಕನ್ ವರ್ಕ್ ಕಾನ್ಸೆಪ್ಟ್ ಇದಾವೆ. ಸ್ಲೀವ್ಸ್ ಕೂಡ ನೀವು ನೋಡ್ತಾ ಇದ್ದೀರಾ, ಓನ್ಲಿ ಫಾರ್ ಡಿಸೈನರ್. ಅದು ಬ್ಯಾಕ್ ಸೈಡ್ ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಫುಲ್ ಪಟ್ಟ ದೊಡ್ಡದು ಕೊಟ್ಟಿದ್ದೀನಿ, ಅದ್ರದ್ದು ಗೆಟಪ್ ಆಗಿದೆ. ಮತ್ತೆ ಬಾಟಮ್ ಕೂಡ ನೋಡ್ತೀರಾ ಅಂದ್ರೆ ಬಾಟಮ್ ಕೂಡ ಅಲ್ಲಿನೇ ವರ್ಕ್ ಇದಾವೆ. ಅದರದ್ದು ಸೇಮ್ ಪೀಸ್ ನಾನು ಏನ್ ಎಲ್ಲಿ ಡಮ್ಮಿಯಲ್ಲಿ ವೇರ್ಸ್ ಮಾಡಿಸಿದ್ದೀನಿ ಅದು ಇರೋದು. ಡಮ್ಮಿಯಲ್ಲಿ ಆದ್ಮೇಲೆ ಸೇಮ್ ಕಾನ್ಸೆಪ್ಟ್ ಅಲ್ಲಿ ಏನ್ ಗೆಟಪ್ ಬರುತ್ತೆ, ಏನ್ ಲುಕಿಂಗ್ ಇರುತ್ತೆ, ಏನ್ ಪ್ಯಾಟರ್ನ್ಸ್ದು ಕಾನ್ಸೆಪ್ಟ್ ಇರುತ್ತೆ, ಅದು ನಿಮಗೆ ಐಡಿಯಾ ಆಗಕ್ಕೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ನ್ಯೂ ನ್ಯೂ ವಿಡಿಯೋ ತಗೊಂಡ್ ಬರ್ತಾ ಇದ್ದೀನಿ. ಆ ವಿಡಿಯೋ ಇಷ್ಟ ಆಗ್ತಾ ಇದೆ, ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕೆ ನಿಮ್ಮ ಒಂದು ಶೇರಿಂದ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ ರಿಯಲ್ ಮ್ಯಾನುಫ್ಯಾಕ್ಚರರ್ ಮತ್ತೆ ರಿಯಲ್ ಹೋಲ್ಸೇಲರ್ ಸಿಗತ್ತೆ. ಯಾಕೆ ಅಜಿತ್ ಝೋನ್ ಒಂದೇ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದ್ದಾವೆ. ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೋಡಿ, ಏನ್ ಬ್ರ್ಯಾಂಡ್ ಟ್ಯಾಗ್ ಇದಾವೆ, ಲೋಗೋ ಏನಿದಾವೆ, ಅಜಿತ್ ಝೋನ್. ನಾನು ಎಷ್ಟು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ, ಒಂದೇ ಬ್ರ್ಯಾಂಡ್ದು ಒಂದೇ ಮ್ಯಾನುಫ್ಯಾಕ್ಚರ್ ಐಟಮ್ ಹೋಗ್ತಾ ಇದೆ. ಯಾರು ಅದು ಲೋಗೋ ನಿಮ್ಗೆ ಟ್ಯಾಗ್ ಸಿಸ್ಟಮ್ ಯಾರು ತೋರ್ಸಲ್ಲ, ಬರೀ ಅಜಿತ್ ಝೋನ್ ತೋರಿಸ್ತಾರೆ. ಯಾಕೆ? ನಾನು ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀನಿ, ಅದಕ್ಕೇನೆ ನಾನು ಆ ಥರ ಕಾನ್ಸೆಪ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಫ್ ಸ್ಲೀವ್ಸ್ ವಿತ್ ಕಾನ್ಸೆಪ್ಟ್ ಅಲ್ಲಿ ಬಾಟಮ್ ಕೂಡ ನೋಡ್ತೀರಾ, ಫುಲ್ ಜರ್ಕನ್ ಕಾನ್ಸೆಪ್ಟ್ ಅಲ್ಲಿ ಆ ಥರ ಡಿಸೈನರ್ ಬುಟಿಕ್ ಟೇಸ್ಟ್ ಅಲ್ಲಿ ಹೋಗ್ತಾ ಇದಾವೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇದಾವೆ. ಅದರದ್ದು ಸೇಮ್ ಕಾನ್ಸೆಪ್ಟ್ ದುಪಟ್ಟ ಕೂಡ ನೀವು ನೋಡ್ತೀರಾ ಅಂದ್ರೆ ಫೋರ್ ಸೈಡ್ ಬಾರ್ಡರ್ ಅಲ್ಲಿ, ಮತ್ತೆ ಪೀಸ್ದು ಗೆಟಪ್ ನೋಡಿ, ಒರಿಜಿನಲ್ ಮಿರರ್ ವರ್ಕ್. ಯಾರಿಗೇನು ಸ್ಲೀವ್ಸ್ ಕೂಡ ಬೇಕಾಗಿದೆ, 3/4 ಸ್ಲೀವ್ಸ್ ನಾನು ಅಟ್ಯಾಚ್ ಮಾಡಿ ಕೊಡ್ತೀನಿ ನಿಮಗೆ. ಅದು ಅಟ್ಯಾಚ್ ಕೂಡ ಅವೈಲೇಬಲ್ ಇದಾವೆ. ಅದರದ್ದು ಸೆಕೆಂಡ್ ಡಿಸೈನ್ ಏನು ಡಮ್ಮಿಯಲ್ಲಿ ವೇರ್ ಮಾಡಿಸಿದ್ದೀನಿ, ಆ ಥರ ಡಿಸೈನ್ ಕಲರ್ ಚಾರ್ಟ್ ನಿಮಗೆ light dark dusty colour chart ಅಲ್ಲಿ ನಾನು ಪ್ಯಾಟರ್ನ್ ರೆಡಿ ಮಾಡಿದ್ದೀನಿ. ಕಾನ್ಸೆಪ್ಟ್ ನೀವು ನೋಡ್ಬೋದು, ಯೂನಿಕ್ ಡಿಸೈನ್ ಜೊತೆಗೆ ಯೂನಿಕ್ ಕಾನ್ಸೆಪ್ಟ್. ಇವತ್ತು ನಾನು ಬರೀ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನು ಡಿಸೈನ್ಸ್ಗಳು ಇದಾವೆ ಅದೇ ನಾನು ತೋರಿಸ್ತಾ ಇದ್ದೀನಿ. ಒಂದಿಂದ ಒಂದು ಯೂನಿಕ್ ಸ್ಯಾಂಪಲ್ ಬರ್ತಾ ಇದಾವೆ ನೋಡಿ, ಪ್ಯಾಟರ್ನ್ ನೋಡಿ, ಡಿಸೈನ್ಸ್ಗಳು ನೋಡಿ, ಓನ್ಲಿ ಫಾರ್ ಯೂನಿಕ್ ಮತ್ತೆ ನ್ಯೂ ನ್ಯೂ ಕಲೆಕ್ಷನ್ ಅಲ್ಲಿ ಏನ್ ಅದ್ರದ್ದು ಸೆಕೆಂಡ್ ಕಲರ್ ಚಾರ್ಟ್ ನೀವು ನೋಡ್ತೀರಾ ಅಂದ್ರೆ ನಾನು ಸೇಮ್ ಡಮಿಯಲ್ಲಿ ಏನು ವೇರ್ ಮಾಡಿಸಿದ್ದೀನಿ ಅದೇ ಕಲರ್ ಚಾರ್ಟ್. ಎಷ್ಟು ಯೂನಿಕ್ ಕಲರ್ ಚಾರ್ಟ್ ಇದಾವೆ, ಎಷ್ಟು ಪ್ಯಾಟರ್ನ್ ಇದಾವೆ, ಎಷ್ಟು ಡಿಸೈನ್ಸ್ಗಳು ಇದಾವೆ, ಅದು ಎಲ್ಲ ಪ್ಯಾಟರ್ನ್ಸ್ ಮತ್ತೆ ಅದು ಎಲ್ಲ ಡಿಸೈನ್ಸ್ಗಳು ನೀವು ನೋಡ್ತಾ ಇದ್ದೀರಾ. ಓನ್ಲಿ ಫಾರ್ ಯೂನಿಕ್ ಕಾನ್ಸೆಪ್ಟ್ ಅಲ್ಲಿ ಬರ್ತಾ ಇದಾವೆ. ನ್ಯೂ ನ್ಯೂ ಡಿಸೈನ್ಸ್ಗಳು, ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ಪ್ಯಾಟರ್ನ್ಸ್ ಇದಾವೆ ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಪರ್ಚೇಸ್ ಮಾಡಬೇಕಾಗಿದೆ. ನ್ಯೂ ಪ್ಯಾಟರ್ನ್ ಜೊತೆಗೆ new mustard colour, yellow colour, specially for haldi, ಆ ತರ ಡಿಸೈನ್ಸ್ಗಳು ನಿಮ್ಗೆ ಪ್ಯಾಟರ್ನ್ಸ್ ರೆಡಿ ಆಗಿದೆ. ಅದು ಎಲ್ಲ ಪ್ಯಾಟರ್ನ್ಸ್ ಕೂಡ ನೀವು ನೋಡ್ತಾ ಇದ್ದೀರಾ, ಓನ್ಲಿ ಫಾರ್ ರೆಡಿ ಇದಾವೆ. ಈ ಕಡೆ ನೀವು ನೋಡ್ತಾ ಇದ್ದೀರಾ, ಅದು ಸೇಮ್ ಪೀಸಸ್ ನಾನು ಡಮ್ಮಿಯಲ್ಲಿ ವೇರ್ ಮಾಡಿಸಿದ್ದೀನಿ. ಅದು ಎಲ್ಲ ಹೋಲ್ಸೇಲ್ ವೈಸ್ ಆರ್ಟಿಕಲ್ಗಳು, ಹೋಲ್ಸೇಲ್ ವೈಸ್ ಡಿಸೈನರ್ಗಳು. ನಾನು ಜರ್ಕನ್ ಜರ್ಕನ್ ವರ್ಕಲ್ಲಿ 500+ ಸ್ಯಾಂಪ್ಲಿಂಗ್ ಇದಾವೆ. ಅದು ಎಲ್ಲ ಓನ್ಲಿ ಫಾರ್ ಇವಾಗ ಆ ಕಲೆಕ್ಷನ್ ನೋಡ್ತೀರಾ, ಪ್ಯೂರ್ ಜಿಮಿಚು ಅಲ್ಲಿ ಹ್ಯಾಂಡ್ ವರ್ಕ್, ಆ ಥರ ನ್ಯೂ ಕಾನ್ಸೆಪ್ಟ್ ಯೂನಿಕ್ ಫ್ಯಾಬ್ರಿಕ್ ಎಲ್ಲ ಡೀಲ್ ಮಾಡಬೇಕಾಗಿದೆ. ಅಜಿತ್ ಝೋನ್ ಬರಬೇಕು. ಯಾಕೆ? ಓನ್ಲಿ ಫಾರ್ ಹೋಲ್ಸೇಲಲ್ಲಿ ಸಿಗೋ ಐಟಮ್ ನಿಮಗೆ ಅಜಿತ್ ಝೋನಲ್ಲಿ ಸಿಗುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಬರೋಣ. ನಮಸ್ಕಾರ ನಮ್ಮೆಲ್ಲ ಕರ್ನಾಟಕ ಅವ್ರಿಗೆ.